ನಮಸ್ಕಾರ ಸ್ನೇಹಿತರೆ, ASV ಪ್ರಪಂಚಕ್ಕೆ ಸ್ವಾಗತ. ನಾನು ಸುಮಾ. ನಾನಿವತ್ತು ನಿಮಗೆ ನೀರು ಉಕ್ಸಿ ಮಾಡುವಂಥ ರಾಗಿ ರೊಟ್ಟಿನ ಹೇಳ್ಕೊಡ್ತಾ ಇದ್ದೀನಿ. ಇದಕ್ಕೆ ಬೇಕಾಗುವ ಸಾಮಗ್ರಿಗಳು ಇದು ಮೆಣಸಿನ್ಕಾಯಿ, ಹಾಗೆ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಒಂಚೂರು ಮೆಂತ್ಯ ಸೊಪ್ಪು, ಈರುಳ್ಳಿ, ಮತ್ತು ನಾನಿಲ್ಲಿ 1¾ ಕಪ್ ಆಗಷ್ಟು ರಾಗಿ ಹಿಟ್ಟು ತೊಗೊಂಡಿದ್ದೀನಿ, 2 ಕಪ್ ಆಗಷ್ಟು ನೀರು ತೊಗೊಂಡಿದ್ದೀನಿ, ಸ್ವಲ್ಪ ಉಪ್ಪು. ಇಷ್ಟು ತೊಗೊಂಡ್ಬಿಟ್ಟು ನಾವು ಮಾಡೋಣ. ಹೀಗೆ ನೀರು ಕುದಿಯೋಕ್ಕೆ ಶುರುವಾದಾಗ ನಾವು ಹೆಚ್ಚಿಟ್ಕೊಂಡಿರೋದೆಲ್ಲ ಸೊಪ್ಪುಗಳು, ಮೆಣಸಿನ್ಕಾಯಿ, ಈರುಳ್ಳಿ ಏನು ಇಟ್ಕೊಂಡಿದ್ವೋ ಅದನ್ನೆಲ್ಲ ಹಾಕೋಣ. ನೀರಿಗೇನೆ ಕುದೀತಾ ಇರೋ ನೀರಿಗೆ ಹಾಕಬೇಕು. ಅದಕ್ಕೇ ಈ ರಾಗಿ ಹಿಟ್ಟನ್ನು ಹಾಕಿಬಿಡಬೇಕು. ನೋಡಿ, ಈ ಥರ ಚೆನ್ನಾಗೆಲ್ಲನೂ ಮಿಕ್ಸ್ ಮಾಡಿಕೊಂಡು ಒಲೆ ಆರಿಸ್ಬಿಟ್ಟು ಒಂದು 10 ನಿಮಿಷ ಹಾಗೆ ಬಿಟ್ಟರೆ ಅದು ಸರಿಯಾಗಿ ಈಗ ನೀಡ್ ಮಾಡೋಕ್ಕಾಗತ್ತೆ. ಲೈಕ್ ಚಪಾತಿ ಹಿಟ್ಟು ನಾವು ರೆಡಿ ಮಾಡ್ಕೊಳ್ತೀವಲ್ಲ, ಆ ರೀತಿ ಮಾಡ್ಕೊಳ್ಬೋದು. ಸೊ ಅದಕ್ಕೆ ನಾನೀಗ ಸ್ವಲ್ಪ ಹೊತ್ತು ಒಂದು 10 ನಿಮಿಷ ಹಾಗೆ ಬಿಡ್ತೀನಿ. ನೋಡಿ, ಈ ಥರ ಚೂರು ಸಹ ಗಂಟಿಲ್ದಿದ್ದಂಗೆ ಬೇಕಾದ್ರೆ ಒಂಚೂರು ಎಣ್ಣೆಗೆಲ್ಲ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ನೀವು ಹೀಗೆ ನೀಡ್ ಮಾಡಿ ಇಟ್ಕೊಳ್ಬೇಕು, ಕಲಸಿ ಮಿಕ್ಸ್ ಮಾಡಿ ಇಟ್ಕೊಳ್ಬೇಕು ಉಂಡೆ ಮಾಡಿ. ಈಗ ಒಂದೊಂದೇ ಉಂಡೆ ಮಾಡಿ ರೊಟ್ಟಿ ತಟ್ಟಿದ್ರಾಯಿತು. ಈಗ ಈ ಥರ ಹೋಳಿಗೆ ತಟ್ಟೋ ಕವರನ್ನು ತಗೊಂಡು ಅದಕ್ಕೆ ಚೆನ್ನಾಗಿ ಹೀಗೆ ಎಣ್ಣೆ ಹಚ್ಬಿಟ್ಟು ಅದ್ರ ಮೇಲೆ ಒಂದು ಉಂಡೆ ಹೀಗೆ ಇಟ್ಬಿಟ್ಟು ಇನ್ನೊಂದು ಅದೇ ಥರ ಕವರನ್ನು ತಗೊಂಡಿದ್ದೀನಿ ನಾನು. ಆ ಕವರನ್ನು ಹೀಗೆ ಮುಚ್ಚಿಬಿಟ್ಟು ಒಂದು ತಟ್ಟೆಯಲ್ಲಿ ಚೆನ್ನಾಗಿ ಹಿಂಗೆ ಪ್ರೆಸ್ ಮಾಡಿಬಿಟ್ರೆ ಸುಮಾರದು ಆಗೋಗಿರುತ್ತೆ. ಆಮೇಲೆ ಇನ್ನೊಂದು ಸ್ವಲ್ಪ ತೆಳ್ಳಗೆ ಹೀಗೆ ಚೆನ್ನಾಗಿ ಎಲ್ಲ ಕಡೆ ಪ್ರೆಸ್ ಮಾಡ್ಕೊಳ್ಬೇಕು. ಇಲ್ಲೆಲ್ಲ ರೌಂಡ್ ಮಾಡ್ಕೊಳ್ಬೋದು. ಹಾಗೆಯೇ ಇದು ತಟ್ಟಕ್ಕೂ ತುಂಬ ಚೆನ್ನಾಗಿ ಬರುತ್ತೆ ಈಸಿಯಾಗಿ. ಹೀಗೆ ನೀಟಾಗಿ ತಟ್ಬಿಟ್ಟು ಹಂಚಿನ ಮೇಲೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಎರಡೂ ಕಡೆನೂ ಬೇಯಿಸಿದರೆ ರಾಗಿ ರೊಟ್ಟಿ ರೆಡಿ ಆಗುತ್ತೆ.
ಇದು ತುಂಬ ಸಾಫ್ಟಾಗಿರುತ್ತೆ. ನೋಡಿ, ಇವಾಗ ಆಗಿದೆ, ಎರಡು ಕಡೆನೂ ಬೆಂದಿದೆ ಅದು. ಈ ರೀತಿ ಚೆನ್ನಾಗಿ ಬೇಯಿಸಿ ಮಾಡ್ಕೋಬೇಕು. ರುಚಿ ರುಚಿಯಾದ ಹೆಲ್ದಿಯಾದ ರಾಗಿ ರೊಟ್ಟಿ ರೆಡಿಯಾಗಿದೆ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ನನ್ನ ASV ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. Thank you.